ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು potato, ginger and bryophyllum, how the vegetative reproductions occur ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಆ್ಯಂಡ್ ಒಂದು ಕ್ವಶನ್ ಸಹ ಕೇಳಿದ್ವಿ, ಏನು ಈ ವೆಜಿಟೇಟಿವ್ ರಿಪ್ರೊಡಕ್ಷನಿಂದ ಏನು ಅಡ್ವಾಂಟೇಜ್ ಅಲ್ವಾ? ಏನು ಅಡ್ವಾಂಟೇಜ್ ನಮಗೆ ವೆಜಿಟೇಟಿವ್ ರಿಪ್ರೊಡಕ್ಷನಿಂದ? ವಿತೌಟ್ ಸೀಡ್ಸ್, ಬೀಜಗಳಿಲ್ಲದೆ ನಾವು ನ್ಯೂ ಪ್ಲಾಂಟ್ಸನ್ನ, ಹೊಸ ಸಸ್ಯಗಳನ್ನು ಉಂಟು ಮಾಡ್ಬೋದು. ಜಸ್ಟ್ ಒಂದು ಪ್ಲ್ಯಾಂಟ್ನ ಕಟಿಂಗ್ ಪಾಟ್ ಅಂದರೆ ಅದು ಬ್ರಾಂಚನ್ನ, ಈಗ ಗುಲಾಬಿ ಗಿಡದ ಸಸ್ಯ ಇರ್ಬೋದು, ಪೊಟ್ಯಾಟೋದ ಮೊಳಕೆ ಇರ್ಬೋದು, ಅದಷ್ಟನ್ನು ಕತ್ತರಿಸಿ ಕಟ್ ಮಾಡಿ ನೆಟ್ಟರೆ ಅದೇ ಒಂದು ನ್ಯೂ ಪ್ಲ್ಯಾಂಟ್ಸ್ ಆಗಿ ಹುಟ್ಟುತ್ತೆ. ವಿತೌಟ್ ಸೀಡ್ಸ್ ನಾವು ನ್ಯೂ ಪ್ಲ್ಯಾಂಟ್ಸನ್ನು ಪಡಿಬೋದು, ಬೀಜಗಳಿಲ್ಲದೆ ಹೊಸ ಸಸ್ಯಗಳನ್ನು ಪಡಿಬೋದು. ಇದೇ ವೆಜಿಟೇಟಿವ್ ರಿಪ್ರೊಡಕ್ಷನ್ನ advantage. See next, plants produced by vegetative propagation take less time to grow and before flowers and fruits earlier than those produced from seeds. ಈ vegetative plants produced by vegetative propagation take less time to grow. ಅಂದರೆ ಈ ಕಾಯಜ ಸಂತಾನೋತ್ಪತ್ತಿಯಲ್ಲಿ ಬರುತ್ತಲ್ಲ, ನಾವು ಯಾವುದೋ ಒಂದು ಕೊಂಬೆಯ ಭಾಗವನ್ನು, ಗಿಡದ ಒಂದು ಭಾಗವನ್ನು ಕತ್ತರಿಸಿ ನೆಡ್ತೀವಲ್ಲ, ಅದರಿಂದ ಉಂಟಾಗುವಂಥ ಗಿಡಗಳು ಕಡಿಮೆ ಸಮಯದಲ್ಲಿ ಬೆಳೆಯುತ್ತದೆ. ನೀವು ಅಬ್ಸರ್ವ್ ಮಾಡಿ, ಗುಲಾಬಿ ಕಡ್ಡಿನ ಕತ್ತರಿಸಿ ನೆಟ್ಟಿರಿ, ಸ್ವಲ್ಪ ದಿನಕ್ಕೆ ಚಿಗುರು ಬಿಡುತ್ತದೆ. ಒಂದು ನುಗ್ಗೆ ಮರದ ಕೊಂಬೆಯನ್ನು ಕಟ್ ಮಾಡಿ ಮಣ್ಣಿಗೆ ಹಾಕಿ, ಅಥವಾ ಹೈಬಿಸ್ಕಸ್ ಪ್ಲಾಂಟು, ದಾಸವಾಳದ ಕಡ್ಡಿಯನ್ನು ಅದರ ಒಂದು ಕೊಂಬೆಯನ್ನು ಕತ್ತರಿಸಿ ಮಣ್ಣಿಗೆ ಹಾಕಿ, ಅದೇನಾಗುತ್ತೆ, ಬೇಗ ಒಂದು 15-20 ಡೇಸಲ್ಲೇ ಚಿಗುರು ಬಂದ್ಬಿಡುತ್ತೆ. ಚೆನ್ನಾಗಿ ಮೊಳಕೆಯನ್ನು ಉಂಟಾಗುತ್ತೆ ಮತ್ತು ಗಿಡಗಳು ಬೇಗ ಕಡಿಮೆ ಸಮಯದಲ್ಲಿ ಬೆಳೆಯುತ್ತೆ. Propagation take less time to grow and before flowers and fruits earlier than those produced from seed. ಹಾಗೆ ಬೀಜಗಳಿಂದ ಹುಟ್ಟಿದಂಥ ಗಿಡಗಳಿಗಿಂತ ಬೇಗನೆ ಹೂವು ಮತ್ತು ಹಣ್ಣುಗಳು ಬಿಡುತ್ತವೆ. ನಾವು ಬೀಜ ಹಾಕಿ ಅದು ಗಿಡ ಹುಟ್ಟಿ ಆ ಗಿಡದಲ್ಲಿ ಕಾಯಿಯಾಗಿ ಹಣ್ಣು ಆಗಿ ಕಾಯಿಯಾಗಿ ಹಣ್ಣಾಗುವಷ್ಟು ಸಮಯದಷ್ಟು ಸಮಯವನ್ನು ಈ ವೆಜಿಟೇಟಿವ್ ಪ್ರಾಪಗೇಷನಿಂದ ಉಂಟಾದ ಸಸ್ಯಗಳು ತೆಗೆದುಕೊಳ್ಳಲ್ಲ. ಆ ಗಿಡಗಳು ಚಿಗುರಿ ಬೇಗ ಹೂವು ಹಣ್ಣುಗಳನ್ನು ಕೊಡುತ್ತವೆ. ಯಾವುದು? ವೆಜಿಟೇಟಿವ್ ಪ್ರಾಪಗೇಷನಲ್ಲಿ. ಕಾಯಜ ಸಂತಾನೋತ್ಪತ್ತಿಯಿಂದ ಉಂಟಾದಂತಹ ಸಸ್ಯಗಳಲ್ಲಿ ಬೇಗ grow, less time to grow, ಕಡಿಮೆ ಅವಧಿಯಲ್ಲಿ ಬೆಳೆದು bear flowers and fruits earlier than those produced from seeds. ಬೀಜಗಳಿಂದ ಉಂಟಾದ ಗಿಡಗಳಿಗಿಂತ ಬೇಗನೆ ಹೂವು ಹಣ್ಣುಗಳನ್ನು ಬಿಡುತ್ತವೆ. The new plants are exact copies of the parent plant as they are produced from a single parent. ಅದೇ ರೀತಿ ಈ ವಿಧಾನದಲ್ಲಿ, ಈ ವೆಜಿಟೇಟಿವ್ ಪ್ರಾಪಗೇಷನ್ ವಿಧಾನದಲ್ಲಿ ಒಂದೇ ಒಂದು ಪೋಷಕ ಸಸ್ಯದಿಂದ ಉತ್ಪತ್ತಿಯಾಗುವ ಕಾರಣ ಹೊಸ ಸಸ್ಯಗಳು ಪೋಷಕ ಸಸ್ಯದ, ಅಂದರೆ ಈ ನಾವು ವೆಜಿಟೇಟಿವ್ ಪ್ರೊಪಗೇಷನಲ್ಲಿ ಯಾವುದೋ ಒಂದು ದೊಡ್ಡ ಗಿಡದ ಒಂದು ಕೊಂಬೆಯನ್ನು ಕತ್ತರಿಸಿ ಅದನ್ನು ನೆಡ್ತೀವಿ. ಆ ದೊಡ್ಡ ಗಿಡದ ಸಸ್ಯದ ಭಾಗವನ್ನು ಕತ್ತರಿಸಿ ನೆಟ್ಟಿರೋದ್ರಿಂದ ಅದು ಹೊಸ ಸಸ್ಯವಾಗಿ ಹುಟ್ಟುತ್ತಲ್ಲ, ಅದು ಪೋಷಕ ತತ್ವ ಅಂದರೆ ಪೇರೆಂಟ್ಸ್ ಯಾವ ಗಿಡದಿಂದ ಕಟ್ ಮಾಡ್ಕೊಂಡು ನೆಟ್ಟಿರ್ತೀವಿ ಅದೇ ತದ್ರೂಪಿ ಗಿಡವಾಗಿ ಇರುತ್ತೆ. ಈಗ ದಾಸವಾಳದ ಗಿಡದ ಕಡ್ಡಿಯನ್ನು ಕಟ್ ಮಾಡಿ ನೆಟ್ಟರೆ ಅದೇ ಥರ ಇರುತ್ತೆ. ದಾಸವಾಳದ ಕಡ್ಡಿ ಗಿಡ ಹೇಗೆ ಅದ್ರ ತಾಯಿ ಬೇರು ತಾಯಿ ಗಿಡ ಹೇಗಿರುತ್ತೆ ಪೇರೆಂಟ್ಸ್ದು ಪೋಷಕದ ಗಿಡ, ಅದೇ ರೀತಿ exact copy of the parent plant as they are produced from single parent. Single parent ಅದು ಒಂದೇ ಒಂದು ಪೋಷಕ, ಸಿಂಗಲ್ ಪೇರೆಂಟಿಂದಾನೆ ಅಲ್ವಾ, ಎರಡೆರಡು ಏನಿಲ್ಲ, ಅದಕ್ಕೆ ತಾಯಿ ತಂದೆ ಆ ಥರ ಏನಿಲ್ಲ. ಒಂದು ದಾಸವಾಳದ ಗಿಡ, ಒಂದು ಗುಲಾಬಿ ಗಿಡ ಅಂದರೆ ಆ ಗಿಡದಿಂದ ಕತ್ತರಿಸಿದ್ದು ಅದೇ ಗಿಡ ಅದೇ ರೀತಿ ಹುಟ್ಟುತ್ತೆ. Later in this chapter you will learn that plants produced by sexual reproduction have characters of both the parents. ಹಾಗಾದರೆ ಲೈಂಗಿಕ ಸಂತಾನೋತ್ಪತ್ತಿಯಿಂದ ಉಂಟಾದ ಸಸ್ಯಗಳು ಎರಡೂ ಪೋಷಕ ಸಸ್ಯದ ಲಕ್ಷಣಗಳನ್ನು ಹೊಂದಿರುತ್ತೆ ಅಂತ ನಾವು ಮುಂದಿನ ಅಧ್ಯಾಯದಲ್ಲಿ, ಅಂದರೆ ನೆಕ್ಸ್ಟ್ ಈ ಒಂದು ಅಧ್ಯಾಯದಲ್ಲಿ ಮುಂದಿನ ಭಾಗದಲ್ಲಿ ಕಲಿತೀರ. ಇಲ್ಲಿವರೆಗೂ ಒಂದೇ ಒಂದು ಪೋಷಕ ಜೀವಿಯಿಂದ ಹೇಗೆ ಹುಟ್ಟುತ್ತೆ ಸಸ್ಯಗಳು, ಬರೀ ಒಂದೇ ಒಂದು ಪೇರೆಂಟ್ಸ್. ಈಗ ಪೇರೆಂಟ್ಸ್ ಅಂದರೆ ತಂದೆ ತಾಯಿ ಇಬ್ಬರು ಅಂತೀವಿ ಅಲ್ವಾ, ಇಲ್ಲಿ ಬರೀ ಒಂದೇ ಒಂದು ಪೋಷಕ ಜೀವಿಯಿಂದ ಸಸ್ಯಗಳು ಹೇಗೆ ಸಂತಾನೋತ್ಪತ್ತಿ ಮಾಡುತ್ತೆ ಅದನ್ನು ತಿಳ್ಕೊಂಡ್ರಿ. ಒಂದು plant produced by sexual, but next ಇದೇ ಅಧ್ಯಾಯದಲ್ಲಿ ನೆಕ್ಸ್ಟ್ ಮುಂದಿನ ಪಾರ್ಟಲ್ಲಿ ಏನು sexual reproduction have characters of both the parents, plant produced seeds as a results of sexual reproduction. ಸಂತಾನೋತ್ಪತ್ತಿಯಿಂದಾಗಿ ಬೀಜಗಳು ಹೇಗೆ ಉಂಟಾಗುತ್ತೆ, ಲೈಂಗಿಕ ಸಂತಾನೋತ್ಪತ್ತಿಯಿಂದ ಬೀಜಗಳು ಹೇಗೆ ಉಂಟಾಗುತ್ತೆ, ಮತ್ತು ಪೋಷಕ ಸಸ್ಯದ ಲಕ್ಷಣಗಳು ಯಾವ ರೀತಿ ಹೊಂದಿರುತ್ತೆ ಎರಡೂ ಪೋಷಕ ಜೀವಿಗಳು, ಅದನ್ನು ನೆಕ್ಸ್ಟ್ ಅಲ್ಲಿ ತಿಳ್ಕೊಳ್ಳೋಣ. See next, budding. Budding ಅಂದರೆ ಮೊಗ್ಗುವಿಕೆ. ಬಡ್ಡಿಂಗ್ ಅಂದರೆ ಏನು? ಮೊಗ್ಗುವಿಕೆ ಅಂತ ಹೇಳಿ ಕರೀತಾರೆ. You have already learned about the tiny organisms like yeast can be seen only under a microscope. ಸೂಕ್ಷ್ಮದರ್ಶಕ ಅಂದರೆ ಮೈಕ್ರೋಸ್ಕೋಪ್ನಲ್ಲಿ ಒಂದು ಈಸ್ಟ್ನಂತಹ ಸೂಕ್ಷ್ಮ ಗಾತ್ರ ಜೀವಿಯನ್ನು ನೀವು ನೋಡೋಕೆ ಸಾಧ್ಯನಾ? ನೋಡ್ಬೋದು ಅಲ್ವಾ? ಇದನ್ನು ಆಲ್ರೆಡಿ ನೀವು ಕಲ್ತಿರ್ತೀರ ಸಿಕ್ಸ್ತಲ್ಲೇ. ಈಸ್ಟ್ ಅದರ ಒಂದು ಪಾರ್ಟನ್ನು ನೋಡಿರ್ತೀರಾ, ಈ ಥರ ಇರುತ್ತೆ, ಅದನ್ನು ಎಲ್ಲ ಅದ್ರದ್ದು ಬೀಜಗಳಿರುತ್ತೆ, ಇದನ್ನು ಓದಿರ್ತೀರ. ಮೈಕ್ರೋಸ್ಕೋಪಲ್ಲಿ ನೋಡಿದ್ರೆ ಅದ್ರದ್ದು ಈಸ್ಟಿನ ಒಂದು ಭಾಗವನ್ನು ಮೈಕ್ರೋಸ್ಕೋಪಲ್ಲಿ ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ನೋಡಿದ್ರೆ ಅದು ಯಾವ ರೀತಿ ಇರುತ್ತೆ ಅಂತೇಳಿ ನೋಡಿರ್ತೀರಾ. These grow and multiply every few hours if sufficient nutrients are made available to them.
ಅಂದರೆ ಅದಕ್ಕೆ ಬೇಕಾದಂಥ ಪೋಷಣೆಯನ್ನು, ಬೇಕಾದಂಥ ಆಹಾರ ನಾವು ಸರಿಯಾಗಿ ಕೊಟ್ಟರೆ ಕೆಲವೇ ಗಂಟೆಗಳಲ್ಲಿ ಅದು ಸ್ಪ್ಲಿಟ್ಸ್ ಆಗಿ, ಈ ಬ್ರೇಕ್ ಡೌನ್ ಆಗಿ ವಿಭಜನೆಗೊಂಡು ಅದರ ಸಂಖ್ಯೆ ಹೆಚ್ಚಳ ಆಗುತ್ತಂತೆ ಈಸ್ಟ್. ಗೊತ್ತಾಗ್ತಿದೆಯಾ? These grow and multiply every few hours. ಪ್ರತಿ ಗಂಟೆಗೂ ಸಹ ಅದು ಏನಾಗುತ್ತೆ, ಮಲ್ಟಿಪ್ಲೈ, ತನ್ನ ಸಂಖ್ಯೆಯನ್ನು ಹೆಚ್ಚು ಮಾಡ್ಕೊಳ್ತಾ ಹೋಗುತ್ತೆ, ವಿಭಜಿಸಿ. Hours in sufficient nutrients are made available. ಅದಕ್ಕೆ ಬೇಕಾದಂಥ ಪೋಷಕಾಂಶವನ್ನು ನಾವು ಒದಗಿಸಿದರೆ ಈಸ್ಟ್ಗೆ ಕೆಲವೇ ಗಂಟೆಗಳಲ್ಲಿ ಅದರ ಸಂಖ್ಯೆಯನ್ನು ಹೆಚ್ಚು ಮಾಡಿಕೊಳ್ಳುತ್ತೆ. Remember that yeast is single cell organism. ಅದೇ ರೀತಿ ಈಸ್ಟ್ ಅನ್ನೋದು ಒಂದು ಏಕಕೋಶ ಜೀವಿ ಅನ್ನೋದನ್ನು ನೆನಪಿಟ್ಕೊಳ್ಳಿ. ಏಕಕೋಶ ಜೀವಿಗೆ ಉದಾಹರಣೆ ಅಮೀಬಾ, ಯೂಗ್ಲಿನಾ, ಪ್ಯಾರಾಮೀಶಿಯಂ, ಈಸ್ಟ್ ಇದೆಲ್ಲವೂ ಏಕಕೋಶ ಜೀವಿಗೆ ಉದಾಹರಣೆಗಳು. ಅದರಲ್ಲಿ ಈಸ್ಟ್ ಸಹ ಒಂದು. Is also a single celled organism. Let us see how they reproduce. ಹಾಗಾದರೆ ಇದು ಹೇಗೆ ಸಂತಾನೋತ್ಪತ್ತಿಯನ್ನು ಮಾಡುತ್ತೆ, ಈಸ್ಟ್ ಹೇಗೆ ತನ್ನ ಸಂತಾನೋತ್ಪತ್ತಿಯನ್ನು ಮಾಡುತ್ತೆ ಅಂತ ಹೇಳಿ ನೋಡೋಣ. ಅದಕ್ಕೊಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ, ಆ್ಯಕ್ಟಿವಿಟಿ ಮೂಲಕ ತಿಳ್ಕೊಳ್ಳೋಣ. ಆ್ಯಕ್ಟಿವಿಟಿ 8.3 ನೋಡಿ. To be demonstrated by the teacher. ಇದನ್ನು ಟೀಚರ್ಸಿಂದ ಪ್ರದರ್ಶಿಸ್ತಾರೆ. Take a piece of yeast cake or yeast powder from a bakery or a chemist shop. Bakery ಸಿಗುತ್ತೆ is to, ಇಲ್ಲ ಔಷಧಿ ಅಂಗಡಿಗಳಲ್ಲಿ ಈಸ್ಟ್ ಸಿಗುತ್ತೆ. ಈಸ್ಟ್ನ ಬಿಲ್ಲೆ, ಈಸ್ಟ್ ಕೇಕ್ ಅಂತಲೇ ಕರೀತಾರೆ, ಅಥವಾ ಈಸ್ಟ್ ಪೌಡರ್ ಸಹ ಸಿಗುತ್ತೆ. ಅದನ್ನು ನೀವು ಬೇಕ್ರಿಲಾರು ತರ್ಬೋದು, ಇಲ್ಲ ಔಷಧಿ ಅಂಗಡಿಗಳಲ್ಲಿ ಸಿಗುತ್ತೆ. ಅಲ್ಲಿಂದ ಬೇಕಾದರೂ ಅದನ್ನು ತಂದು ತಗೊಂಬರ್ಬೇಕು ಈಸ್ಟ್ ಕೇಕ್ ಅಥವಾ ಪೌಡರ್ನ. Take a pinch of yeast and place it in a container with some water. Yeast ಪುಡಿಯನ್ನು ನೀರಿರುವಂತಹ ಒಂದು ಸಣ್ಣ ಪಾತ್ರೆಗೆ ಹಾಕ್ಕೊಳ್ಳಿ. ಸ್ವಲ್ಪ ನೀರು ತಗೊಂಡು ಅದಕ್ಕೆ ಈಸ್ಟ್ ಪುಡಿಯನ್ನು ಹಾಕಿ. Add a spoonful of sugar and shake to dissolve it. ಅದಕ್ಕೆ ಏನು ಮಾಡಿ, ಒಂದು ಚಮಚ ಸಕ್ಕರೆಯನ್ನು ಮಿಕ್ಸ್ ಮಾಡಿ ಸೇರಿಸಿ. ಆ ಈಸ್ಟ್ ಹಾಕಿರ್ತಿರಲ್ಲ ನೀರೊಳಗೆ, ಅದಕ್ಕೊಂದು ಸ್ಪೂನ್ ಸಕ್ಕರೆಯನ್ನು ಹಾಕಿ. Keep it in the warm part of a room. ಆ ಪಾತ್ರೆಯನ್ನು ಕೋಣೆಯ ಬೆಚ್ಚಗಿನ ಭಾಗದಲ್ಲಿ ಇಡಿ. ಅಂದರೆ ಈಸ್ಟ್ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಅದಕ್ಕೆ ಈಸ್ಟ್ ಪುಡಿಯನ್ನು ಹಾಕಿ ಒಂದು ಸ್ವಲ್ಪ ಸಕ್ಕರೆ ಹಾಕಿ, ಅದೆಲ್ಲ ಆದಮೇಲೆ ಅದನ್ನು ಒಂದು ಸ್ವಲ್ಪ ಬಿಸಿ ಇರ್ತಕ್ಕಂಥ ಬೆಚ್ಚಗಿರ್ತಕ್ಕಂಥ ಒಂದು ರೂಮ್ನಲ್ಲಿ ಇಡಿ. After an hour, put a drop of this liquid on a glass slide and observe under a microscope.
ಏನು ಮಾಡಿ, ಒಂದು ಗಂಟೆ ನಂತರ, ಒಂಥರ ಬಿಸಿ ಇರ್ತಕ್ಕಂಥ ರೂಮಲ್ಲಿ ಇಟ್ಟಿರ್ತೀರಲ್ಲ, 1 ಅವರ್ ಬಿಟ್ಟು ಒಂದು ಗಂಟೆ ನಂತರ ಒಂದು ಗಾಜಿನ ಪಟ್ಟಿಯ ಮೇಲೆ ಆ ಪಾತ್ರೆಯ ನೀರಿನ ಒಂದು ಹನಿಯನ್ನು ಹಾಕಿ. ಒಂದು ಗ್ಲಾಸ್ ಸ್ಲೈಡ್ನ ತಗೊಳ್ಳಿ, ಈ ಥರ ಒಂದು ಗಾಜಿನ ಪಟ್ಟಿ ಇರುತ್ತೆ. ಆ ಗ್ಲಾಸ್ ಸ್ಲೈಡ್ನ ತೊಗೊಂಡು ಅದಕ್ಕೆ ಒಂದು ಡ್ರಾಪ್ ಆಫ್ ಈಸ್ಟ್ ನೀರಿರುತ್ತಲ್ಲ, ಅದನ್ನು ಒಂದು ಡ್ರಾಪ್ ಹಾಕಿ ಆ ಗ್ಲಾಸ್ ಸ್ಲೈಡ್ ಮೇಲೆ. What you observe? ಏನನ್ನು ಗಮನಿಸ್ತೀರಾ? You may see the formation of new yeast cells. ಏನನ್ನು ನೋಡ್ಬೋದಲ್ಲ ನೀವು? ಹೊಸ ಈಸ್ಟ್ ಕೋಶಗಳು ಉಂಟಾಗಿರುವುದನ್ನು ನೀವು ಕಾಣ್ಬೋದು. ಈಗ ಮುಂಚೆ ಹೇಳಿದ್ವಲ್ಲ, ಅದಕ್ಕೆ ಬೇಕಾದಂಥ ಪೋಷಕಾಂಶವನ್ನು ಕೊಟ್ಟರೆ ಅದು ಗಂಟೆಗಳಲ್ಲೇ ಹೆಚ್ಚಾಗುತ್ತೆ ಅಂತೇಳಿ. ಈಗ ಏನು ಮಾಡಿದ್ವಿ, ಈಸ್ಟ್ನ ಪುಡಿಯನ್ನು ತಂದ್ವಿ, ಅದಕ್ಕೆ ಬೇಕಾದಂಥ ಪೋಷಕಾಂಶ ಸಕ್ಕರೆಯನ್ನು ಹಾಕಿದ್ದೀವಿ, ನೀರೊಳಗೆ ಹಾಕಿ. ಅದೇನಾಗಿದೆ, 1 ಅವರ್ ಬಿಟ್ಟು ನೋಡಿದ್ದೀವಿ, ಬಿಸಿ ಇರ್ತಕ್ಕಂಥ ಜಾಗದಲ್ಲಿಟ್ಟು ಅದರ ಸಂಖ್ಯೆ ಹೆಚ್ಚಾಗಿದೆ. ನೋಡಿ, ಈಸ್ಟ್ ಸೆಲ್, ಈಸ್ಟ್ ಜೀವಕೋಶ, ಡೆವಲಪಿಂಗ್ ಬಡ್, ಅದರಲ್ಲಿ ಏನಾಗಿದೆ, ಬೆಳೆಯುತ್ತಿರುವಂತಹ ಮೊಗ್ಗು. ನೋಡಿ, ಈ ಥರ ಇದ್ದದ್ದು ಈ ರೀತಿ ಮೊಗ್ಗನ್ನು ಉಂಟು ಮಾಡಿದೆ. ನ್ಯೂ ಬಡ್, ಹೊಸ ಬಡ್, ಹೊಸ ಮೊಗ್ಗು ಉಂಟಾಗಿರ್ತಕ್ಕಂಥದ್ದು. ಚೈನ್ ಆಫ್ ಬಡ್ಸ್, ಅದೇ ಒಂದು ಉಂಟಾಗಿ ಅದ್ರ ಜೊತೆಗೆ ಮತ್ತೆ ಮತ್ತೆ ಇನ್ನೊಂದು, ಈ ಥರ ಒಂದೊಂದು ಇನ್ನೊಂದು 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 ಬಡ್ಸು ಉಂಟಾಗಿರುತ್ತೆ. ಚೈನ್ ಆಫ್ ಬಡ್ಸ್, ಮೊಗ್ಗುಗಳ ಸರಪಳಿ. Reproduction in yeast by budding, ಮೊಗ್ಗುವಿಕೆ ಮೂಲಕ ಈಸ್ಟ್ನ ಸಂತಾನೋತ್ಪತ್ತಿ. ಬಡ್ಡಿಂಗ್ ಮೂಲಕ ಈಸ್ಟ್ ಯಾವ ರೀತಿ ಸಂತಾನೋತ್ಪತ್ತಿಯನ್ನು ಮಾಡಿದೆ ಅಂತೇಳಿ. The small bulb like projection coming out from the yeast cell is called a bud. Yeast ಕೋಶದ ಮೇಲ್ಮೈಯಿಂದ ಒಂದು ಸಣ್ಣ ಗಂಟಿನಾಕಾರದ ಈ ರೀತಿ ಬೆಳವಣಿಗೆ ಹೊಂದಿದೆ. A small bud like projection coming out from yeast cell. ಈ ಈಸ್ಟ್ ಸೆಲ್ಲಿಂದ ನೋಡಿ, ಈ ಥರ ಕಮ್ಮಿಂಗ್ ಔಟ್ ಎ ಬಡ್, ಈ ರೀತಿ ಪ್ರೊಜೆಕ್ಷನ್ ಈ ಥರ ಬಂದಿದೆಯಲ್ಲ, ಇದನ್ನು ಏನಂತ ಕರೀತಾರೆ? ಬಡ್, ಮೊಗ್ಗು ಅಂತ ಹೇಳಿ ಕರೀತಾರೆ. The bud gradually grows and gets detached from the parent cell and forms a new yeast cell. ಏನಾಗಿದೆ ನೋಡಿ, the bud gradually grows and detached from the parent cell and form a new yeast cell. ಆ ಮೊಗ್ಗಿದೆಯಲ್ಲ, ನಿಧಾನವಾಗಿ ಬೆಳೆದು ತಾಯಿ ಕೋಶದಿಂದ ಬೇರ್ಪಟ್ಟು ಏನಾಗಿದೆ, ಒಂದು ಹೊಸ ಈಸ್ಟ್ ಕೋಶಗಳನ್ನು ಉತ್ಪತ್ತಿ ಮಾಡಿದೆ. ಇಲ್ಲಿ ನೋಡಿ, ಇದರಿಂದ ಮೊಳಕೆ ಒಡೆದು ಇಲ್ಲಿಂದ ಒಂದು ಬೇರ್ಪಟ್ಟು ಮತ್ತೆ ಇನ್ನೊಂದು ಹೊಸ ಅದನ್ನು ಉಂಟು ಮಾಡಿದೆ. ಅದರಿಂದ ಬೇರ್ಪಟ್ಟು ಮತ್ತೆ ಹೊಸ ಈಸ್ಟ್ ಕೋಶವನ್ನು ಉಂಟು ಮಾಡಿದೆ. The new yeast cell grows, matures and produce more yeast cells. ಅದೇ ರೀತಿ ಏನಾಗಿದೆ? ಹೊಸ ಈಸ್ಟ್ ಬೆಳೆದು ಪ್ರೌಢಾವಸ್ಥೆಯನ್ನು ತಲುಪಿದೆ. ಅಂದರೆ new yeast cell grows, matures. Matures ಅಂದರೆ ಪ್ರೌಢಾವಸ್ಥೆ, and produces more yeast cell. ಪ್ರೌಢಾವಸ್ಥೆಯನ್ನು ತಲುಪಿ ಹೆಚ್ಚು ಹೆಚ್ಚು ಈಸ್ಟ್ ಕೋಶಗಳನ್ನು ಉತ್ಪತ್ತಿ ಮಾಡ್ತಿದೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಇಲ್ಲಿ ನೋಡಿ, ಪ್ರೊಡ್ಯೂಸನ್ನು ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಮಾಡ್ತಾ ಇದ್ದೇವೆ. Sometimes another and bud arises from the bud, forming a chain of buds. ಕೆಲವೊಂದು ಸಲ ಏನಾಗುತ್ತೆ, ಅನದರ್ ಟೈಮ್ಸ್ ಒಂದರ ಮೇಲೊಂದು ಮೊಗ್ಗು ಸರಪಳಿಯನ್ನು ಉಂಟು ಮಾಡುತ್ತೆ. ಮೂಡಿ ಈ ರೀತಿ ಈ ಚಿತ್ರದಲ್ಲಿ ಇದೆಯಲ್ಲ, ಒಂದ್ರ ಮೇಲೊಂದು ಈ ರೀತಿ ಬೆಳ್ಕೊಂಡು ಅದರ ಸರಪಳಿಯನ್ನು ಉಂಟು ಮಾಡುತ್ತೆ. If this process continues, a large number of yeast cells are produced in a short time. ಈ ರೀತಿ ಈ ಪ್ರಕ್ರಿಯೆ ಇದೇ ರೀತಿ ಮುಂದುವರಿತಿರಬೇಕು, ಕಂಟಿನ್ಯೂಸ್ ಆಗಬೇಕು ಅಂದರೆ ಸ್ವಲ್ಪ ಸಮಯದಲ್ಲಿ ಅಧಿಕ ಸಂಖ್ಯೆಯ ಈಸ್ಟ್ ಕೋಶಗಳು ಉಂಟಾಗುತ್ತೆ. ಅರ್ಥ ಆಯ್ತಾ? If this process continue, ಇದೇ ರೀತಿ ಮುಂದುವರೆದ್ರೆ, ಈ ರೀತಿ ಈಸ್ಟ್ಗಳು ಬೆಳೆಯೋದು ಮುಂದುವರೆದ್ರೆ ಏನಾಗುತ್ತೆ? Large number of yeast cells are produced in a short time. ಕಡಿಮೆ ಸಮಯದಲ್ಲೇ ಹೆಚ್ಚು ಸಂಖ್ಯೆಯ ಈಸ್ಟ್ ಕೋಶಗಳು ಉತ್ಪತ್ತಿಯಾಗುತ್ತವೆ. ಆಯಿತಾ? ಇದಿಷ್ಟು ಬಡ್ಡಿಂಗ್ ಹೇಗಾಗುತ್ತೆ ಮತ್ತು ಅದಕ್ಕೆ ಎಕ್ಸಾಂಪಲ್ಲು. ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಫ್ರಾಗ್ಮೆಂಟೇಷನ್ ಇಲ್ಲಿಂದ ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತೋ, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಟೆಕ್ಸ್ಟ್ ಬುಕ್ ಇನ್ಸೈಡಲ್ಲಿ ನಿಮ್ಗೆ ಏನಾದರೂ ಮೋರ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಬೇಕು, ಅದಕ್ಕೆ ಸಂಬಂಧಪಟ್ಟಂಥ choose the correct answer, text ಪ್ರತಿ ಲೈನ್ ಟು ಲೈನ್ ಕ್ವಶನ್ಸ್ ಮಾಡಿರೋವಂಥದ್ದು ಬೇಕು ಅಂದರೆ ಸೈನ್ಸ್ ಕ್ವಶನ್ ಬ್ಯಾಂಕ್ ಅಂತೇಳಿ ಇನ್ನೊಂದು ಚಾನಲ್ ಇದೆ, ಅಲ್ಲಿ ಸರ್ಚ್ ಮಾಡಿ ನಿಮಗೆ ಸಿಗುತ್ತೆ. ಆ್ಯಂಡ್ then ಈ ಆಡಿಯೋನ 2-3 ಟೈಮ್ ಕೇಳಿ, ಟೆಕ್ಸ್ಟ್ ಬುಕ್ನ ಇಟ್ಕೊಂಡು ಈ ಆಡಿಯೋನ 2-3 ಟೈಮ್ ಕೇಳಿ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ, ಸೈನ್ಸ್ ಕಷ್ಟ ಅನಿಸಲ್ಲ. ಆ್ಯಂಡ್ ನಿಮ್ಮೆಲ್ಲ ಫ್ರೆಂಡ್ಸ್ಗಳ ಜೊತೆನೂ ಒಂದ್ಸಲ ಕೇಳಿದ ಮೇಲೆ, ಇವತ್ತು ಕೇಳಿರ್ತೀರ ಆಡಿಯೋನ ಅಂದರೆ ನಾಳೆ ಹೋಗಿ ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ಚಾನಲ್ ಬಗ್ಗೆ ಹೇಳಿ, ಅವರು ಕೇಳಿದ ಜೊತೆ ಅವ್ರ ಜೊತೆ ಡಿಸ್ಕಸ್ ಮಾಡಿ. ಆಗ ನಿಮ್ಮ ಮೆಮೊರಿನಲ್ಲಿ ತುಂಬ ಟೈಮ್ ಉಳಿಯುತ್ತೆ. ಅವ್ರ ಜೊತೆ ಡಿಸ್ಕಸ್ ಮಾಡಿದಾಗ ಒಂದು ಬಡ್ಡಿಂಗ್ ಅಂದರೆ ಏನು, ವೆಜಿಟೇಟಿವ್ ರಿಪ್ರೊಡಕ್ಷನ್ ಅಂದರೆ ಏನು, ನೀನೇನು ಓದಿದೆ, ಅದು ಹೇಗಿರುತ್ತೆ ಎಕ್ಸಾಂಪಲ್, ಈ ರೀತಿ ನೀವು ನೀವೇ ಫ್ರೆಂಡ್ಸ್ಗಳು ಡಿಸ್ಕಸ್ ಮಾಡಿದಾಗ ನಿಮ್ಮ ಮೈಂಡಲ್ಲಿ ಉಳಿಯುತ್ತೆ ಆ್ಯಂಡ್ ಟಫ್ ಅನ್ಸಲ್ಲ. ಅವ್ರಿಗೂ ಸಹ ಅವ್ರು ಕನ್ನಡ ಮೀಡಿಯಮ್ಮು ಇಂಗ್ಲೀಷ್ ಮೀಡಿಯಮ್ ಯಾರಾದರೂ ಆಗಲಿ ಅವ್ರಿಗೂ ಶೇರ್ ಮಾಡಿ, ಅವರು ಕೇಳಿಸ್ಕೊಳ್ಳಿ. ಸೈನ್ಸ್ನ ಒಂದ್ಸಲ ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ಕೇಳಿದ್ರೆ ತುಂಬ ಈಸಿಯಾಗಿ ಅರ್ಥ ಆಗಿಬಿಟ್ರೆ ನಾವೇ ಓನಾಗಿ ಸೆಂಟೆನ್ಸ್ನ ಮಾಡಿಕೊಂಡು ಆನ್ಸರ್ ಮಾಡ್ಬೋದು. ಹಾಗಾಗಿ ಸೊ ಪ್ಲೇ ಲಿಸ್ಟ್ ಚೆಕ್ ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋ ಸಿಗುತ್ತೆ. ಆ್ಯಂಡ್ ಹೋಮ್ವರ್ಕ್ ಕ್ವಶನ್ಸ್ಗೆ ಆದಷ್ಟು ನೀವೇ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. Okay my dear student, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. What is budding? Budding ಅಂದರೆ ಏನು? ಅದಕ್ಕಿಂತ ಮುಂಚೆ ಸಾರಿ ಇನ್ನೊಂದು ಕೊಡ್ತೀನಿ. Example of Single celled organism. Single cell ಆರ್ಗ್ಯಾನಿಸಮ್ಗೆ ಒಂದು ಎಕ್ಸಾಂಪಲ್ನ ಕೊಡಿ. Define a bud. Explain budding, reproduction in yeast by budding. Explain reproduction in yeast by budding. ಇದನ್ನ ಎಕ್ಸ್ಪ್ಲೈನ್ ಮಾಡಬೇಕು. ಈಸ್ಟ್ನಲ್ಲಿ ಯಾವ ರೀತಿ ಸಂತಾನೋತ್ಪತ್ತಿ ಉಂಟಾಗುತ್ತೆ ಅಂತೇಳಿ ನೀವೊಂದು ಎಕ್ಸ್ಪ್ಲೈನ್ ಮಾಡಬೇಕು. ಎಕ್ಸ್ಪ್ಲೈನ್ ಅಂದರೆ ಇದೇ ಕಂಪ್ಲೀಟಾಗಿ ಆ್ಯಕ್ಟಿವಿಟಿನ ಎಕ್ಸ್ಪ್ಲೈನ್ ಮಾಡಿ. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಓಕೆ my dear student, text ಬುಕ್ನ ರೀಡ್ ಮಾಡಿ, 2-3 ಟೈಮು ಆಡಿಯೋನ ಕೇಳಿಸ್ಕೊಳ್ಳಿ. ಓಕೆನಾ? Okay my dear student, thank you.